ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾಟಿ ಕೋಳಿ ಕಳ್ಳರ ಕಾಟ. ನಾಟಿ ಕೋಳಿಗಳನ್ನ ಕದ್ದೊಯ್ಯುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ನಾಟಿ ಕೋಳಿಗಳನ್ನ ಕದ್ದೊಯ್ದ ಕಳ್ಳರು. ಹಳ್ಳಿಗರೇ ಎಚ್ಚರ, ನಿಮ್ಮ ಮನೆಯಲ್ಲಿ ನಾಟಿ ಕೋಳಿ ಸಾಕಿದ್ದೀರಾ? ಎಚ್ಚರ. ಹಣ ಚಿನ್ನ ಬೆಳ್ಳಿಯಾಯಿತು, ಈಗ ನಾಟಿ ಕೋಳಿಗಳೇ ಕಳ್ಳರ ಟಾರ್ಗೆಟ್. ಹೌದು, ನೀವೇನಾದರೂ ನಾಟಿ ಕೋಳಿಗಳನ್ನ ಸಾಕಿದ್ರೆ ಎಚ್ಚರವಾಗಿರಿ. ಯಾಕೆಂದ್ರೆ ನಾಟಿ ಕೋಳಿಗಳ ಕಳ್ಳರು ಈಗ ಫುಲ್ ಆಕ್ಟಿವ್ ಆಗಿದ್ದಾರೆ. ಹಣ ಚಿನ್ನ ಬೆಳ್ಳಿ ಆಯಿತು, ಈಗ ನಾಟಿ ಕೋಳಿಗಳೇ ಕಳ್ಳರ ಟಾರ್ಗೆಟ್ ಆಗಿದ್ದು, ಗ್ರಾಮೀಣ ಭಾಗದ ಮನೆಗಳ ಬಳಿ ಇರುವ ಸಿಕ್ಕ ಸಿಕ್ಕ ನಾಟಿ ಕೋಳಿಗಳನ್ನ ಕ್ಷಣ ಮಾತ್ರದಲ್ಲಿ ಕದ್ದು ಪರಾರಿಯಾಗ್ತಿದ್ದಾರೆ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್, ಮಸ್ತೇನಹಳ್ಳಿ, ಕೊಂಗನಹಳ್ಳಿ, ಉಲುಪನಹಳ್ಳಿ, ಕತ್ರಿಗುಪ್ಪೆ ಗ್ರಾಮಗಳಲ್ಲಿ ನಾಟಿ ಕೋಳಿಗಳು ಕಳ್ಳತನವಾಗಿದ್ದು, ನಾಟಿ ಕೋಳಿಗಳನ್ನು ಕಳ್ಳತನ ಮಾಡುತ್ತಿರುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಕೋಳಿ ಕಳ್ಳರ ಕಾಟದಿಂದ ಗ್ರಾಮೀಣ ಭಾಗದ ಕೋಳಿ ಸಾಕಿದ ರೈತರು ಇದೀಗ ಬೆಚ್ಚಿ ಬಿದ್ದಿದ್ದಾರೆ.
ಮಾ ನಮ್ಮ ಮಾವ ನಮ್ಮ ಅಕ್ಕ ಶೆಡ್ಡಲ್ಲಿ ಮಲಗಿದ್ದಾರೆ. ಸುಮಾರು ಅಂದರೆ ರಾತ್ರಿ ಒಂದು ಇಪ್ಪತ್ತೈದಿಗೆ ಪಲ್ಸರ್ ಗಾಡಿಯಲ್ಲಿ ಮೂವರು ಬಂದಿದ್ರು ಈ ಕತ್ರಿಗುಪ್ಪೆ ಕಡೆಯಿಂದ. ಬಂದು ಮ ಆಚೆ ಲಾಕ್ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟವ್ರೆ. ಇವರು ಒಳಗಡೆಯಿಂದ ಆಚೆ ಬರ್ದಿರ ಬಂದುಬಿಟ್ಟು ಔಟ್ಸೈಡ್ ಇರೋ ಕೋಳಿಯನ್ನೆಲ್ಲ ಚಿ ಚೀಲಕ್ಕೆ ತುಂಬಿಕೊಂಡು ಎತ್ಕೊಂಡು ಹಿಂಗೆ ಮುಂದೆ ಹೊರ್ಟೋಗಾರೆ. ಹಂಗೆ ಸುಮಾರು ಒಂದೊಂದು ಅಂದರೆ ಒಂದು ಹನ್ನೆರಡು ಹದಿಮೂರು ಒಂದೊಂದು ಕೋಳಿ ಬೆಲೆ ಅದು. ಮತ್ತು ಇವರು ಎಲ್ಲ ಒಳಗಡೆ ಅವರನ್ನ ಬಾಗ್ಲಾಕ್ದಾಗೆಲ್ಲ ದೊಣ್ಣೆಗಳು ಎತ್ಕೊಂಡು ಲಾಂಗ್ ಎತ್ಕೊಂಡು ಬೆರೆಸ್ಬಿಟ್ಟವ್ರು, ಆಚೆ ಬಂದರೆ ನಿಮ್ಮನ್ನ ಹಚ್ತೀವಿ ಅಂತ.
ಹ್ಞೂ.
ಆ ಥರ ಎಲ್ಲ ಮಾಡಿ ಇರೋ ಕೋಳಿಗಳನ್ನೆಲ್ಲ ಎತ್ಕೊಂಡು ಹೊರ್ಟೋಗಿದ್ದಾರೆ.
ಮನೆಗಳ ಮುಂದೆ ಇರುವ ನಾಟಿ ಕೋಳಿಗಳನ್ನ ಕಂಡ ಖತರ್ನಾಕ್ ಕಳ್ಳರು ರಾತ್ರಿ ವೇಳೆ ಮನೆಗಳಿಗೆ ಹೊರಗಿನಿಂದ ಚಿಲಕ ಹಾಕಿ ಹೊರಬಂದರೆ ಕೊಚ್ಚಿ ಹಾಕ್ತೇವೆ ಅಂತ ಬೆದರಿಕೆ ಹಾಕಿ ನೋಡ ನೋಡುತ್ತಿದ್ದಂತೆ ನಾಟಿ ಕೋಳಿಗಳನ್ನ ಕದ್ದು ಪರಾರಿಯಾಗ್ತಿದ್ದಾರೆ. ಸುಮಾರು ಮೂರು ತಿಂಗಳಿಂದ ಕೋಳಿ ಕಳ್ಳರ ಕಾಟ ಹೆಚ್ಚಾಗಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ನೂರಾರು ಕೋಳಿಗಳು ಕಳ್ಳರು ಕದ್ದೊಯ್ದಿದ್ದು, ಕೋಳಿ ಕಳ್ಳರ ಕಾಟ ತಾಳಲಾರದೆ ಸ್ಥಳೀಯರು ಪೊಲೀಸರ ಮೊರೆ ಹೋಗಿದ್ದಾರೆ.
ಐದು ಕೋಳಿ ಹೋಗೈತೆ. ಯಾರಂತ ಈಗ ಗೊತ್ತಿಲ್ಲ ನಮ್ಗೇನು ಗೊತ್ತಾ, ಇವರೇ ಇರ್ಬೋದು ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಇಲ್ಲಿ.
ಹಾಂ.
ಹಾಂ, ಇವರೇ ಅಂತ ಬಂದಿದ್ದೀವಿ. ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ.
ಹಾಂ.
ನೋಡೋಣ ಅದು ಯಾರೋ ಬಂದಿರ್ಬೋದು, ಯಾರು ಇರ್ಬೋದು ನೋಡಕ್ಕೆ ಬಂದಿದ್ದೀವಿ.
చూడే ఆయన నన్ను.
ಇವರೇನಾ ಯಾರು?
ಸಿ ಸಿ ಕ್ಯಾಮ್ರಾ ಇದೆಯಾ?
ಸಿ ಸಿ ಕ್ಯಾಮ್ರಾ ಏನಿಲ್ಲ.
ಅಷ್ಟೇ ಅಲ್ಲದೆ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಚಿಂತೋಡಪಿ, ಕುಂದಗುರ್ಕಿ ಹತ್ತು ಗ್ರಾಮಗಳಲ್ಲಿಯೂ ಸಹ ಕೋಳಿ ಕಳ್ಳತನ ಆಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಕೂಡಲೇ ಕೋಳಿ ಕಳ್ಳರನ್ನ ಬಂಧಿಸುವಂತೆ ಕೋಳಿ ಸಾಕಿದ ರೈತರು ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ.